ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಬಸ್ಸುಗಳು ಬದಲಾವಣೆಗಳಾಗಿವೆ. ಅಂದರೆ BBMP ಅವರು, BMTC ಅವರು, ಸಾರಿ, BMTC ಅವರು ಈಗ ಪೆಟ್ರೋಲ್ ಗಾಡಿಗಳನ್ನು ಬಿಟ್ಟು EV ಗಾಡಿಗಳನ್ನು ಬಿಟ್ಟಿದ್ದಾರೆ. ಸುಮಾರು 1000ಕ್ಕೂ ಹೆಚ್ಚು EV ಗಾಡಿಗಳನ್ನು ಬಿಟ್ಟಿದ್ದಾರೆ. ಇದರಿಂದ BMTC ಅವರಿಗೆ ತುಂಬಾ ಲಾಭ ಆಗ್ತಾ ಇದೆ. ಅಂದರೆ ಸುಮಾರು 56,000 ಲೀಟರು ಡೀಸೆಲ್ ಉಳಿತಾಯ ಆಗುತ್ತೆ, ಆ ಖರ್ಚು ಉಳಿತಾಯ ಆಗುತ್ತೆ. ಜೊತೆಗೆ ಪರಿಸರ ಕೂಡ ಮಾಲಿನ್ಯ ಕೂಡ ತಪ್ಪುತ್ತೆ. ಅದರ ಹೊಗೆಯಿಂದ ಆಗೋ ಮಾಲಿನ್ಯವನ್ನು ತುಂಬ ಮಟ್ಟಿಗೆ ಕಡಿಮೆ ಮಾಡುತ್ತೆ. ಸುಮಾರು 1.31 ಲಕ್ಷ KG ಇಂಗಾಲ ಉತ್ಪಾದನೆ ಆಗುವುದನ್ನು ತಡೆಗಟ್ಟುತ್ತೆ ಈ EV bus ಉಪಯೋಗ ಮಾಡುವುದರಿಂದ ಅಂತ BMTC ಹೇಳಿಕೊಂಡಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬಸ್ಸುಗಳ ರಸ್ತೆಗೆ ಬಿಡುವ ಯೋಚನೆ ಇದೆ ಅಂತ ಹೇಳಲಾಗುತ್ತಿದೆ. ಈಗಾಗಲೇ ಎಲ್ಲ ಕಡೆ EV ಬಸ್ಸುಗಳು ಓಡಾಡ್ತಾ ಇವೆ. ನೀವು bengaluru ಮಂದಿ ಆಗಿದ್ದರೆ ಅಥವಾ ಬೆಂಗಳೂರಿಗೆ ಬಂದಿರುವವರು ಯಾರು ಇದ್ದರೆ ನೋಡಿರ್ಬೋದು, ತುಂಬ ಬಸ್ಸುಗಳು ಓಡಾಡ್ತಾ ಇದೆ. ಇದರಿಂದ ಪರಿಸರಕ್ಕೂ ಒಳ್ಳೆಯ ಒಂದು ಸಂದೇಶ ಕೊಟ್ಟಾಗುತ್ತೆ, ಪರಿಸರ ಮಾಲಿನ್ಯ ತಪ್ಪುತ್ತೆ, ಹಣ ಉಳಿತಾಯ ಆಗುತ್ತೆ. ಡೀಸೆಲ್ ಹಾಕದೇ ಇರೋದರಿಂದ ಹಣ ಕೂಡ ಉಳಿತಾಯ ಆಗುತ್ತೆ. ಇದೊಂದು ಒಳ್ಳೆಯ ರೀತಿಯ ಯೋಜನೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಒಳ್ಳೆಯದಾಗಲಿ. ಇನ್ನಷ್ಟು ಮುಂದಿನ ದಿನಗಳಲ್ಲಿ EV ಬಸ್ಸುಗಳು ಓಡಾಡಲಿ, ಆ ಮೂಲಕ ವಾತಾವರಣ ಇನ್ನಷ್ಟು ಶುದ್ಧಿ ಆಗಲಿ ಅಂತ ನಮ್ಮ ಆಶಯ. ಚಾನಲ್ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಹೊಸ ಥರ ವಿಡಿಯೋಗಳು ನಿಮ್ಮ ಈ ಚಾನಲಲ್ಲಿ ಖಂಡಿತ ಲಭ್ಯ ಇರುತ್ತೆ. ಧನ್ಯವಾದಗಳು. Thank you.